ಬೆಂಗಳೂರು ಕೇಂದ್ರ ರಾಜಧಾನಿಯಲ್ಲಿ HAL Karnataka ಸಂಘಟನೆಗಳಿಂದ ನೇಮಕಾತಿಯಲ್ಲಿ ತಾರತಮ್ಯ ನೀತಿ ಖಂಡಿಸಿ ವಿಭಾಗೀಯ ಸಂಘಟನೆಗಳ ಒಕ್ಕೂಟದ ಮುಖಂಡರಿಂದ ಪ್ರತಿಭಟನೆ. HAL ಕೇಂದ್ರೀಯ ಕರ್ನಾಟಕ ಸಂಘ ಹಾಗೂ ವಿಭಾಗೀಯ ಕರ್ನಾಟಕ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರು, ಪದಾಧಿಕಾರಿಗಳ ನೇತೃತ್ವದಲ್ಲಿ ನೇಮಕಾತಿಯಲ್ಲಿ ಸ್ಥಳೀಯರಿಗೆ ತಾರತಮ್ಯ ನೀತಿಯನ್ನು ಖಂಡಿಸಿ ಇಂದು ನೂರಾರು HAL ನೌಕರರು ಹಾಗೂ ವಿಭಾಗೀಯ ಕರ್ನಾಟಕ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಪ್ರತಿಭಟನೆ ನಡೆಸಿ, ನಮ್ಮ ಉದ್ಯೋಗ ನಮ್ಮ ಹಕ್ಕು, ಪ್ರಥಮ ಆದ್ಯತೆ ಸ್ಥಳೀಯರಿಗೆ ನೇಮಕಾತಿಯಲ್ಲಿ ನೀಡಬೇಕು ಎಂದು ಆಡಳಿತ ಮಂಡಳಿಯನ್ನು ಒತ್ತಾಯಿಸಿ ಘೋಷಣೆ ಕೂಗಿ ಆಗುತ್ತಿರುವ ತಾರತಮ್ಯ ನೀತಿಯನ್ನು ಖಂಡಿಸಿದರು. ಕರ್ನಾಟಕದ ಹುದ್ದೆಗಳಲ್ಲಿ ಸ್ಥಳೀಯರಿಗೆ ಪ್ರಥಮ ಆದ್ಯತೆ ನೀಡುವಂತೆ ಒತ್ತಾಯಿಸಿ ಘೋಷಣೆ ಕೂಗುತ್ತಾ ಮೇಲಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಕೂಡ ಧನ್ಯವಾದಗಳು. ಹಾಗೆ ಅನೇಕ ಜನ ಮಾಧ್ಯಮ ಮಿತ್ರರು ಕೂಡ ಈ ಒಂದು ಪ್ರತಿಭಟನೆ ವರದಿಯನ್ನ ಮಾಡೋದಕ್ಕೆ ಬಂದಿದ್ದೀರಾ. ತಮಗೂ ಕೂಡ HAL ಕೇಂದ್ರೀಯ ಕನ್ನಡ ಸಂಘದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಕನ್ನಡ, ಕನ್ನಡ, ನಮ್ಮ ಉದ್ಯೋಗ, ನಮ್ಮ ಉದ್ಯೋಗ, ನಮ್ಮ ಉದ್ಯೋಗ. ಕನ್ನಡಿಗರೇ ಒಂದಾಗಿ, ಕನ್ನಡಿಗರೇ ಒಂದಾಗಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಧನ್ಯವಾದಗಳು.